ನೌಬಾದ್ನಲ್ಲಿ ಒಂದು ಐತಿಹಾಸಿಕ ಹತ್ತು ಹದಿನೈದು ವರ್ಷದಿಂದ ಇಲ್ಲಿ ಎಲ್ಲ ಜನ ಪಬ್ಲಿಕ್ ಯಾವಾಗಲೂ ನಾ ಏರಿಯಾನಲ್ಲಿ ಬಂದಾಗ ಇದು ಮೇನ್ ರೋಡ್ ಇದೆ, ಆಟೋ ನಗರ್ ಟು ಭಾಲ್ಕಿ ರೋಡ್ಗೆ ಟಚ್ ಆಗ್ತದೆ. ಒಂದು ಕಿಲೋಮೀಟರ್ ರೋಡ್ ಇದೆ ಮತ್ತು ಈ road minimum sixty feet road ಇದೆ. ಅದ್ರ ಸಲುವಾಗಿ ನಾನು ಒಂದು ಒಳ್ಳೆ ರೀತಿಯಿಂದ ರೋಡ್ ಹಾಕ್ಬೇಕಂತ, ಯಾವುದು ಒಂದು ರೋಡ್ಗೆ ಒಂದು ಕೋಟಿ ದುಡ್ಡು ಖರ್ಚಾದ್ರೂ ಇದು ಎರಡು ಕೋಟಿ ಇಟ್ಟಿದ್ದೀನಿ. ಯಾಕಂದರೆ ಈ ರೋಡ್ಗೆ ಹೆವಿ ವೆಹಿಕಲ್ಸ್ ಹೋಗ್ತದೆ ಮತ್ತು ಇದ್ರ ಮೇಲೆ ಯಾವುದೂ ತೊಂದರೆ ಮುಂದೆ ಫ್ಯೂಚರ್ನಲ್ಲಿ ಆಗಬಾರ್ದು ಅಂತ ಒಂದು ಒಳ್ಳೆ ರೋಡ್ ಮಾಡಬೇಕಂತ ಒಂದು ಒಳ್ಳೆ ಎಸ್ಟಿಮೇಟ್ ಮಾಡಿ ಐದು ಕೋಟಿ ಇಪ್ಪತ್ತು ಲಕ್ಷ ಈ ರೋಡ್ಗೆ ಇಟ್ಟಿದ್ದೀನಿ. ಇವತ್ತು ಉದ್ಘಾಟನೆ ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ರೋಡ್ ಅಲಿಯಾಬಾದ್ ಟು ಚೌಡಿ ಕಮಾನ್ ಬಸವೇಶ್ವರ್ ಸರ್ಕಲ್, ಅದುಗೆ ಹತ್ತು ಕೋಟಿ ಕೊಟ್ಟಿದ್ದೀನಿ. ಅದುಗೆ ವರ್ಕ್ ಸ್ಟಾರ್ಟ್ ಆಗಿದೆ. ಒಂದು ತಿಂಗಳಿನಲ್ಲಿ ಎರಡು ರೋಡು ಕಂಪ್ಲೀಟ್ ಆಗ್ತದೆ ಅಂತ ಹೇಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗ್ತದೆ. ಎರಡು ರೋಡ್ ಸೇರಿಸಿ ಹತ್ತು ಕೋಟಿದು ಹದಿನೈದು ಕೋಟಿದು ಕೆಲಸ ಇದೆ. ರೋಡ್ ಡ್ರೈನ್ ಇನ್ನೂ ಸ್ವಲ್ಪ ಸ್ವಲ್ಪ ಕೆಲಸ ಇದೆ ಅಂತ ಇಲ್ಲಿ ಹೇಳಿದ್ದಾರೆ. ಅದು ನಾನು ನೋಡ್ಲಿಕ್ಕೆ ಬಂದೇನೆ, ನೋಡಿ ಅದು ಆಲ್ಸೋ ಫಿನಿಶ್ ಮಾಡ್ತೀನಿ. ಇವತ್ತಿನಿಂದ ಅವ್ರು ಕೆಲಸ ಸ್ಟಾರ್ಟ್ ಮಾಡ್ಲತ್ತಾರೆ. ಇದ್ರ ಮೇಲೆ ಎರಡು ಮೂರು ಇದು ಬರ್ತದೆ. ಇದು ಬಂದೇ ಸುಮ್ಮನೆ ಲೆವೆಲಿಂಗ್ ಮಾಡಿದ್ದಾರೆ. ಇದ್ರ ಮೇಲೆ ಜೆ ಸಿ ಬಿ ಬರ್ತದೆ, ಮತ್ತೆ ಮೂರು ರೈಲ್ ಇದಿದೆ. ಮತ್ತು ಸಿ ಸಿ ಬೆಡ್ ಯಾವಾಗಲೂ ನಾಲ್ಕು ಇಂಚ್ ಆರು ಇಂಚ್ ಆಗ್ತದೆ, ಇದ್ರಲ್ಲಿ ಎಂಟು ಇಂಚ್ ಅಂತ ದೊಡ್ಡ.